ನಮಸ್ಕಾರ. ನಾನು ಸಾವಿತ್ರಿ ಮಾಸ್ಕೇರಿ, ಉತ್ತರ ಕನ್ನಡ ಜಿಲ್ಲೆ, ಕುಮಟಾ ತಾಲೂಕು. GanakaRanga ಧಾರವಾಡ ಇವರು ಪ್ರೇಮಿಗಳ ದಿನಾಚರಣೆಯ ಪ್ರಯುಕ್ತ ಆಯೋಜಿಸಿರುವ ಪ್ರೇಮ ಪ್ರಸಂಗಗಳು ಹಾಸ್ಯ ಲೇಖನದಲ್ಲಿ ನಾನು ಗೆಳತಿಯರು ತಂದಿಟ್ಟ ಫಜೀತಿ ಎಂಬ ಹಾಸ್ಯ ಪ್ರಸಂಗವನ್ನು ತಮ್ಮ ಮುಂದೆ ವಾಚಿಸುತ್ತಿದ್ದೇನೆ. ನಾನು ಟಿ ಸಿ ಎಚ್ ಪ್ರಥಮ ವರ್ಷದಲ್ಲಿ ಓದುತ್ತಿದ್ದೆ. ಆಗ ನನ್ನೊಂದಿಗೆ ಓದುತ್ತಿದ್ದ ನಮ್ಮ ಅಕ್ಕಪಕ್ಕದೂರಿನ ನನ್ನಿಬ್ಬರು ಗೆಳತಿಯರು ಒಂದೇ ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದೆವು. ಕ್ಲಾಸ್ ಮುಗಿಸಿ ಹೊರಟಾಗ ಬಸ್ ಸ್ಟ್ಯಾಂಡ್ನಲ್ಲಿ ಬಸ್ ರೆಡಿ ಇರ್ತಿತ್ತು. ಬಸ್ ಸ್ಟ್ಯಾಂಡ್ ಪ್ರವೇಶಿಸುತ್ತಿದ್ದಂತೆ ನನ್ನಿಬ್ಬರು ಗೆಳತಿಯರು ಜೋರಾಗಿ ನಗುತ್ತಿದ್ದರು. ಕಾರಣ ಕೇಳಿದಾಗ ಏನಿಲ್ಲವೆಂಬಂತೆ ತಲೆಯಾಡಿಸಿದರು. ಬಸ್ ಹತ್ತುವಾಗ ಮತ್ತೊಮ್ಮೆ ಜೋರಾಗಿ ನಕ್ಕರು. ನನ್ನಿಂದ ಮುಚ್ಚಿಡುವುದೇನಿದೆ ವಿನಯದಿಂದಲೇ ಕೇಳಿದೆ. ಉತ್ತರ ಸಿಗಲಿಲ್ಲ. ಪ್ರತಿದಿನ ಇದು ಹೀಗೆಯೇ ನಡೆಯುತ್ತಿತ್ತು. ತಿಳಿದುಕೊಳ್ಳಲೇಬೇಕೆಂದು ಜಾಗೃತಳಾದೆ. ಅವರು ನಗುವಾಗ ಬಸ್ ಬಾಗಿಲ ಬಳಿ ಕೆಳಗಡೆ ನಿಂತಿದ್ದ ವ್ಯಕ್ತಿ ಕೂಡ ಇವರೆಡೆ ನಗು ಬೀರುತ್ತಿದ್ದ. ಯಾವುದೋ ಕಾರಣಕ್ಕೆ ಅವನಿಗೇ ನಗುತ್ತಿದ್ದಾರೆಂದು ಸುಮ್ಮನಾದೆ. ಯಾವಾಗಲೂ ಬಸ್ನ ಬಾಗಿಲ ಕೆಳಗೆ ನಿಂತಿರುವ ಆ ವ್ಯಕ್ತಿ ನನ್ನೆಡೆ ನೋಡಿ ಸ್ಮೈಲ್ ಮಾಡಲು ಯತ್ನಿಸುತ್ತಿದ್ದ. ನಾನು ಕಂಡರೂ ಕಾಣದಂತೆ ಬಸ್ ಹತ್ತಿ ಬಿಡುತ್ತಿದ್ದೆ. ಬಸ್ ಹತ್ತಲು ಗೆಳತಿಯರು ಮೊದಲ ಅವಕಾಶ ನನಗೇ ಕೊಡ್ತಾ ಇದ್ರು. ನನ್ನ ನಂತರ ಆ ವ್ಯಕ್ತಿ ಬಸ್ ಹತ್ತುವುದನ್ನು, ಗೆಳತಿಯರು ಪ್ರತಿ ಸಲ ನಗುವುದನ್ನು ನೋಡಿ ಕಾರಣ ತಿಳಿಯದೆ ಮೌನವಾಗಿದ್ದೆ. ಕೊನೆಗೊಂದು ದಿನ ಬಸ್ ಹತ್ತಿದ ಆ ವ್ಯಕ್ತಿ ಒಂದು ವೆಡ್ಡಿಂಗ್ ಕಾರ್ಡ್ ಕೊಟ್ಟು ಮದುವೆಗೆ ಬರಬೇಕು ಎಂದ. ನಾನು ಆಯಿತು ಬರ್ತೇನೆ ಎಂದೆ. ಗೆಳತಿಯರಿಬ್ಬರು ಎಂದಿಗಿಂತ ಜೋರಾಗಿ ನಗ್ತಾ ಇದ್ರು. ಯಾವುದೋ ಹಳೆಯ ಕಾರ್ಡ್ ಕೊಟ್ಟು ನನ್ನನ್ನು ಮೂರ್ಖಳನ್ನಾಗಿಸಿ ನಗ್ತಾ ಇದ್ದಾರ್ಯಾ ಎಂದು ಕುಪಿತಗೊಂಡೆ. ಅವಮಾನವಾದಂತಾಗಿ ಕತ್ತೆತ್ತದೆ ಗೊಂದಲಗೊಂಡವಳಾಗಿ ಕಾತರದಿಂದ ವೆಡ್ಡಿಂಗ್ ಕಾರ್ಡ್ ಓದಿದೆ. ಇಲ್ಲ, ಆ ವ್ಯಕ್ತಿಯದೇ ಮದುವೆ. ಕಾರ್ಡ್ ಸರಿಯಾಗಿಯೇ ಇದ್ದುದರಿಂದ ಸಮಾಧಾನಗೊಂಡೆ. ಕಾರಣವಿಲ್ಲದೆ ನಕ್ಕ ಗೆಳತಿಯರೊಡನೆ ಮುನಿಸಿಕೊಂಡ ನಾನು ಬಸ್ ಇಳಿದಾಗ ಅವರೊಂದಿಗೆ ಮಾತನಾಡದೆ ಸುಮ್ಮನೆ ಅವಸರವಾಗಿ ಮನೆಗೆ ನಡೆಯತೊಡಗಿದೆ. ನನ್ನ ಕೋಪವನ್ನರಿತ ಗೆಳತಿಯರು ಪರಿಪರಿಯಾಗಿ ನನ್ನನ್ನು ಸಮಾಧಾನಪಡಿಸಿ ನಗುವಿಗೆ ಕಾರಣವನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ರು. ಆ ವ್ಯಕ್ತಿ ನಮಗೆ ಮೊದಲೇ ಪರಿಚಿತ.
ಅವನು ಅವರು ಅಂದಿದ್ದು ಹೀಗೆ, ಆ ವ್ಯಕ್ತಿ ನಮಗೆ ಮೊದಲೇ ಪರಿಚಿತ. ಅವನು ಮದುವೆಗಾಗಿ ಕನ್ಯೆಯನ್ನು ಹುಡುಕ್ತಾ ಇದ್ದ. ಅವನ ಬೇಡಿಕೆ ಹೀಗಿತ್ತು: ಹುಡುಗಿ ನೋಡಲು ಸುಂದರವಾಗಿರಬೇಕು, ತಂದೆ ತಾಯಿಗೆ ಒಬ್ಬಳೇ ಮಗಳಾಗಿರಬೇಕು, ಕೇಳಿದಷ್ಟು ವರದಕ್ಷಿಣೆ ನೀಡಬೇಕು ಎಂಬುದಾಗಿತ್ತು. ಒಮ್ಮೆ ಅವನು ನಿನ್ನ ಕಡೆ ಬೆರಳು ತೋರಿಸಿ ಅವಳು ಯಾವೂರ ಹುಡುಗಿ ಎಂದು ಕೇಳಿದ. ನಾವು ಅವನಿಗೆ ನಮ್ಮೂರಿನವಳೇ ಇವಳು, ತಂದೆ ತಾಯಿಗೆ ಒಬ್ಬಳೇ ಮಗಳು, ತುಂಬ ಸ್ಥಿತಿವಂತರು, ಕೇಳಿದಷ್ಟು ವರದಕ್ಷಿಣೆ ಕೊಡ್ತಾರೆ ಎಂದು ತಮಾಷೆ ಮಾಡಿದೆವು. ಪಾಪ ಅವನು ನಿಜ ಅಂದ್ಕೊಂಡು ಕನಸು ಕಾಣ್ತಾನೇ ಇದ್ದ ಅಂದಳು ನಗುತ್ತ. ಆಗ ನಾನು, ಏಕೆ ಸುಳ್ಳು ಹೇಳಿದಿರಿ? ನಾವು ನಾಲ್ಕು ಜನ ಅಕ್ಕ ತಂಗಿಯರು, ನನಗಿಂತ ಹಿರಿಯರಿಬ್ಬರು ಬಿ ಎ ಓದ್ತಾ ಇದ್ದಾರೆ, ನಾವು ಅಷ್ಟೇ ಏನು ಸ್ಥಿತಿವಂತರಲ್ಲ, ಹಾಗಿದ್ದು ನೀವೇಕೆ ಅವನಿಗೆ ಸುಳ್ಳು ಹೇಳಬೇಕಿತ್ತು ಎಂದೆ. ತಮಾಷೆಗೆ ಅಂದರು. ಈ ವಿಷಯ ನನಗೆ ಮೊದಲೇ ಹೇಳಲಿಲ್ಲ. ಹೇಗೆ ಹೇಳಲಿಲ್ಲ? ನೋಡಿದ ಜನ ಏನೆಂದುಕೊಂಡಾರೋ ಎಂದು ರೇಗಿದೆ. ಹೇಳಿದರೆ ನೀ ಕೋಪ ಮಾಡ್ಕೊಳ್ತಿ ಅಂತ ಗೊತ್ತಿತ್ತು, ಅದಕ್ಕಾಗಿಯೇ ಹೇಳಲಿಲ್ಲ. ಕೊನೆಗೊಂದು ದಿನ ಅವನಿಗೆ ವಿಷಯ ತಿಳಿದಾಗ ಆ ವ್ಯಕ್ತಿ, ಪಾಪ ಆ ಹುಡುಗಿ ಪ್ರತಿದಿನ ನಾವೆಲ್ಲ ನಗೋದು ನೋಡಿ ಏನಂದ್ಕೊಂಡ್ಲೋ ಏನೋ, ನನಗೆ ಮದುವೆ ಗೊತ್ತಾದಾಗ ಮೊದಲ ಕಾ ಮೊದಲ ವೆಡ್ಡಿಂಗ್ ಕಾರ್ಡ್ ನಿಮ್ಮ ಗೆಳತಿಗೇ ಕೊಡುವೆ ಎಂದುಕೊಂಡಂತೆ ನಿನಗೆ ಮೊದಲ ಕಾರ್ಡ್ ಕೊಟ್ಟಿದ್ದ, ನಿನ್ನಿಂದಾಗಿ ಈ ವರ್ಷ ಪೂರ್ತಿ ನಕ್ಕಿದ್ದೇ ನಕ್ಕಿದ್ದು ಎಂದು ಮತ್ತೊಮ್ಮೆ ಜೋರಾಗಿ ನಗುತ್ತಿದ್ದಳು. ಅಬ್ಬಾ, ನನಗರಿವಿಲ್ಲದಂತೆ ಅದೆಂಥ ಹಾಸ್ಯ ನಾಟಕ ಮಾಡಿದ್ರಿ ನೀವು, ಇದೇ ಕೊನೆ ಎಂದು ಕೆಲ ದಿನಗಳ ಕಾಲ ಮುನಿಸಿಕೊಂಡೇ ಇದ್ದೆ. ಈಗ ನಾವೆಲ್ಲ ಅಕ್ಕಪಕ್ಕದ ಶಾಲೆಗಳಲ್ಲಿ ಸೇವೆ ಸಲ್ಲಿಸ್ತಾ ಇದ್ದು ಭೇಟಿಯಾದಾಗ ಹಳೆಯದನ್ನು ನೆನಪಿಸಿಕೊಂಡು ನಗ್ತಾ ಇರ್ತೇವೆ. ಧನ್ಯವಾದ.